ಎಲ್ಲ ಕಟ್ಟಿ ರೆಡಿ ಮಾಡ್ಕೊಳ್ತಾರೆ. ಎಲ್ಲ ಹೇಳಿದ್ದೆಲ್ಲ ಓಕೆ, ವಾಸ್ತು ಪ್ರಕಾರ ಮಾಡ್ಕೊಳ್ಳಿ ಅಂತೆಲ್ಲ ಕೊಟ್ಟು ಬಂದಿರ್ತೀವಿ. ಲಾಸ್ಟ್ಗೆ ಜಾಗ ಇದೆ, ನಾವು ಕಾರ್ ಪಾರ್ಕಿಂಗ್ ಮಾಡಬೇಕು, ಕಾರ್ ಪಾರ್ಕಿಂಗ್ ಈ ರೀತಿ ಮಾಡಿದಾಗ ಚೆನ್ನಾಗಿರ್ತದೆ ಅಂತ ಹೇಳ್ಬಿಟ್ಟು ಎಕ್ಸ್ಟ್ರಾ ಮಾಡ್ಕೊಂಡು ಪ್ರಾಬ್ಲಮ್ನ ಕ್ಲಿಯರ್ ಮಾಡ್ಕೊತಿದ್ದಾರೆ. ವಾಯು ಮೂಲೆಯಲ್ಲಿ ಕಾರ್ ಪಾರ್ಕಿಂಗು ಒಳ್ಳೆ ಸ್ಥಳ ಮಾಡ್ಕೊಳ್ಳಿ, ಕಾರ್ ಪಾರ್ಕಿಂಗ್ ಇಲ್ಲಿ ಅಂತ ಹೇಳಿ ಬಂದಿದ್ದೀವಿ. ಆದರೆ ಅಲ್ಲಿ ಮಿಸ್ಟೇಕ್ ಮಾಡಿದ್ದಾರೆ. ಯಾವ ರೀತಿ ಮಿಸ್ಟೇಕ್ ಮಾಡಿದ್ದಾರೆ? ವಾಯು ಮೂಲೆನ ಬೆಳೆಸ್ಬಿಟ್ಟಿದ್ದಾರೆ. ವಾಯು ಮೂಲೆ ಬೆಳೆಸಿದ್ರೆ ನಮಗೆ ಸಾಲ ಬೆಳೀತದೆ, ಬಡ್ಡಿ ಬೆಳೀತದೆ, ನಾವು ಬಡ್ಡಿ ಕಟ್ಟಬೇಕು. ನಾವು ವಾಯು ಮೂಲೆನ ಎಷ್ಟು ಚೆನ್ನಾಗಿ ನೋಡ್ಕೋತೀವೋ ಅಷ್ಟು ಚೆನ್ನಾಗಿರ್ತೀವಿ, ವಾಯು ಮೂಲೆ ಎಷ್ಟು ಕೆಟ್ಟ ಬಳಸ್ಕೊತೀವೋ ಅಷ್ಟು ನಾವು ಅವನತಿ ಹೊಂದ್ತೀವಿ. ಓಂ ಗಂ ಗಣಪತಿಯೇ ನಮಃ. ಎಲ್ಲರಿಗೂ ನಿಮ್ಮ ವೆಂಕಟೇಶ್ ಗುರುಜಿಯ ನಮಸ್ಕಾರ. ವೀಕ್ಷಕರೇ, ಏನೇ ಆದ್ರೂ ಏನೇ ಹೇಳಿದ್ರು ಜನಗಳು ಏನು ಮಾಡ್ತಾರೆ ಅಂದರೆ ಅವರ ಮೆಂಟಾಲಿಟಿಗೆ ತಕ್ಕಂತೆ ಮನೇನ ಎಲ್ಲ ಕಟ್ಟಿ ರೆಡಿ ಮಾಡ್ಕೊಳ್ತಾರೆ. ಎಲ್ಲ ಹೇಳಿದ್ದೆಲ್ಲ ಓಕೆ, ವಾಸ್ತು ಪ್ರಕಾರ ಮಾಡ್ಕೊಳ್ಳಿ ಅಂತೆಲ್ಲ ಕೊಟ್ಟು ಬಂದಿರ್ತೀವಿ. ಲಾಸ್ಟ್ಗೆ ಜಾಗ ಇದೆ, ನಾವು ಕಾರ್ ಪಾರ್ಕಿಂಗ್ ಮಾಡಬೇಕು, ಕಾರ್ ಪಾರ್ಕಿಂಗ್ ಈ ರೀತಿ ಮಾಡಿದಾಗ ಚೆನ್ನಾಗಿರ್ತದೆ ಅಂತ ಹೇಳ್ಬಿಟ್ಟು ಎಕ್ಸ್ಟ್ರಾ ಮಾಡ್ಕೊಂಡು ಪ್ರಾಬ್ಲಮ್ನ ಕ್ಲಿಯರ್ ಮಾಡ್ಕೊತಿದ್ದಾರೆ. ವಾಯು ಮೂಲೆಯಲ್ಲಿ ಕಾರ್ ಪಾರ್ಕಿಂಗು ಒಳ್ಳೆ ಸ್ಥಳ ಮಾಡ್ಕೊಳ್ಳಿ, ಕಾರ್ ಪಾರ್ಕಿಂಗ್ ಇಲ್ಲಿ ಅಂತ ಹೇಳಿ ಬಂದಿದ್ದೀವಿ. ಆದರೆ ಅಲ್ಲಿ ಮಿಸ್ಟೇಕ್ ಮಾಡಿದ್ದಾರೆ. ಯಾವ ರೀತಿ ಮಿಸ್ಟೇಕ್ ಮಾಡಿದ್ದಾರೆ? ವಾಯು ಮೂಲೆನ ಬೆಳೆಸ್ಬಿಟ್ಟಿದ್ದಾರೆ. ವಾಯು ಮೂಲೆ ಬೆಳೆಸಿದ್ರೆ ನಮಗೆ ಸಾಲ ಬೆಳೀತದೆ, ಬಡ್ಡಿ ಬೆಳೀತದೆ, ನಾವು ಬಡ್ಡಿ ಕಟ್ಟಬೇಕು. ನಾವು ವಾಯು ಮೂಲೆನ ಎಷ್ಟು ಚೆನ್ನಾಗಿ ನೋಡ್ಕೋತೀವೋ ಅಷ್ಟು ಚೆನ್ನಾಗಿರ್ತೀವಿ, ವಾಯು ಮೂಲೆ ಎಷ್ಟು ಕೆಟ್ಟ ಬಳಸ್ಕೊತೀವೋ ಅಷ್ಟು ನಾವು ಅವನತಿ ಹೊಂದ್ತೀವಿ. ವಾಯು ಮೂಲೆನ ಹುಷಾರಾಗಿ ಉಪಯೋಗಿಸ್ಕೋಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೋಡಿ ಯಾವ ರೀತಿ ಪ್ರಾಬ್ಲಮ್ನ ಮಾಡ್ಕೊಂಡಿದ್ದಾರೆ ಅಂತ ತೋರಿಸ್ತೀನಿ. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಇದು ವಾಯುಮೂಲೆ. ನೈಋತ್ಯ, ಆಗ್ನೇಯ. ಇಲ್ಲಿ ಮನೆ ಕಟ್ಟಾಯ್ತು, ಮನೆಲ್ಲ ಕಟ್ಟಿ ರೆಡಿ ಆಯಿತು. ಎಲ್ಲ ರೆಡಿ ಆದಮೇಲೆ ಏನು ಮಾಡಿದ್ದಾರೆ ನಮಗೆ, ಇದು ನಾರ್ತ್ ರೋಡು, ನಾರ್ತ್ ರೋಡುದು ಫೇಸಿಂಗು ಮನೆ ಇದು. ಇಲ್ಲಿ ಒಂದು floor, second floor, third floor ಮನೆ ಎಲ್ಲ ಆಗಿದೆ, ರೆಡಿ ಆಗಿದೆ. ಎಲ್ಲ ಆದಮೇಲೆ ಕಾರ್ ಪಾರ್ಕಿಂಗ್ ಮಾಡ್ಕೊಳ್ಳೋಕ್ಕೆ ಈ ಜಾಗ ತೋರಿಸಿದ್ದು. ಈ ಜಾಗದಲ್ಲಿ ಪಾರ್ಕಿಂಗ್ ಮಾಡಬೇಕು. ಓಕೆ, ಪಾರ್ಕಿಂಗ್ ಮಾಡೋಕ್ಕೆ ಏನು ಮಾಡಬೇಕು? ನಮಗೆ ಕಾರ್ ನಿಲ್ಲಿಸ್ಬೇಕು ಅಂತ ಹೇಳಿದಾಗ ನಮಗೆ ಶೆಡ್ ಮಾಡಬೇಕಲ್ವಾ? ಶೆಡ್ಗೆ ಏನು ಮಾಡಿದ್ದಾರೆ, ಈ ಮನೆಗೆ ಸೇರಿಸ್ಕೊಂಡ್ರು, ಇಷ್ಟು ತಗೊಂಡ್ರು, ಇಲ್ಲಿ ಸೇರಿಸಿದ್ರು. ಈ ಕಾಂಪೌಂಡ್ ಮಾಡಿದ್ರಲ್ಲ, ಕಾಂಪೌಂಡ್ ಮೇಲೆ ಸೇರಿಸ್ಬಿಟ್ಟು ಶೆಡ್ ಮಾಡಿದ್ರು ಇಲ್ಲಿ.
ಈ ರೀತಿ Car ಪಾರ್ಕಿಂಗ್ ಮಾಡಿದ್ರು. ಇಲ್ಲಿ ನೋಡಿ, ನಾವೆಷ್ಟೇ ಏನೇ ಹೇಳಿದ್ರು ಫಾಲ್ಟ್ ಮಾಡ್ಕೊತಾರೆ ಅಂತ ಹೇಳಿದ್ರೆ ಇದೇ ಎಕ್ಸಾಂಪಲ್. ಈಗ ಇವ್ರಿಗೆ ಡೋರು ಇಲ್ಲಿ ಬಂದಿದೆ, ಮೇನ್ ಡೋರು ಇದು ಉಚ್ಚ ಸ್ಥಾನದಲ್ಲಿದೆ, ಗೇಟ್ ಇದೇ ನೆಲದಲ್ಲಿ ಐತೆ, ಇದು ಉಚ್ಚ ಸ್ಥಾನದಲ್ಲಿದೆ. ಎಂಟ್ರಿ ತಗೊಂಡು ಮನೆಗೆ ಬರ್ಬೋದು, ಚೆನ್ನಾಗಿದೆ, ಎಕ್ಸಲೆಂಟ್ ಆಗಿದೆ, ಎಲ್ಲ ಸಮಸ್ಯೆ ಇಲ್ಲ, ಪ್ರಾಬ್ಲಮ್ ಇಲ್ಲ. ಆದರೆ ಇಲ್ಲಿ ಮಾಡ್ಕೊಂಡು Car ಪಾರ್ಕಿಂಗಿಗೆ ಅಂತ ಮಾಡಿ ಇದನ್ನ ಬೆಳೆಸಿದ್ದಾರೆ, ಇಲ್ಲಿ ಪ್ರಾಬ್ಲಮ್ ಆಗಿದೆ. ಅಲ್ಲ, Car ಪಾರ್ಕಿಂಗ್ ಕರೆಕ್ಟಾಗಿ ಇದೆಲ್ಲ, ಎಕ್ಸ್ಟ್ರಾ ಹಂಚ್ ಹಾಕೊಂಡು ಇದು ಮಾಡ್ಕೊಂಡಿದೆ, ಸೆಟ್ ಮಾಡ್ಕೊಂಡಿದ್ದೆಲ್ಲ, ಪ್ರಾಬ್ಲಮ್ ಏನಾಗಿದೆ ಅಂತ ಅಲ್ವಾ. ಇಲ್ಲಿ ನೋಡಿ, ಈ ಪ್ರಾಬ್ಲಮ್ ಏನಾಗಿದೆ ಅಂತ ಹೇಳಿದ್ರೆ, ಇಲ್ಲಿ ಇವರು Car ಪಾರ್ಕಿಂಗ್ ಮಾಡಿರೋದಂಥದ್ದು ಸಮಸ್ಯೆ ಅಲ್ಲ, ಜಾಗನ ಎಕ್ಸಲೆಂಟ್ ಆಗಿದೆ, ಚೆನ್ನಾಗಿದೆ. ಆದರೆ ಇವ್ರನ್ನ Car ಪಾರ್ಕಿಂಗಿಗೆ ಅಂತ ಹೇಳ್ಬಿಟ್ಟು ಕಟ್ಟಿರೋದು ಪ್ರಾಬ್ಲಮ್ ಆಗಿದೆ. ಇವ್ರು ಏನ್ ಮಾಡ್ಬಿಟ್ಟಿದ್ದಾರೆ, ಮನೆಗೆ ಸೇರ್ಸ್ಕೊಂಡು ಕಟ್ಟು ಜೊತೆ ಕಾಂಪೌಂಡ್ ಮೇಲೆ ಇಟ್ಬಿಟ್ಟಿದ್ದಾರೆ. ಇದು ವಾಯುವ್ಯ ದೋಷ ಆಗೋಯ್ತು, ವಾಯುವ್ಯದಲ್ಲಿ ಪ್ರಾಬ್ಲಮ್ನ ಕ್ರಿಯೇಟ್ ಮಾಡ್ಕೊಂಡಾಗಾಯ್ತು. ಅಂದ್ರೆ ಈಗ ಮನೆಗೆ ಅಟ್ಯಾಚ್ ಮಾಡಬಾರ್ದಿತ್ತು, ಇವರು ಅಟ್ಯಾಚ್ ಮಾಡಿದ್ದಾರೆ. ಈಗ ಏನಾಯ್ತು, ಅಟ್ಯಾಚ್ ಮಾಡಿದ್ರಿಂದ ಪ್ರಾಬ್ಲಮ್ ಏನಾಗಿದೆ ಅಂತ ಹೇಳಿದ್ರೆ ನೋಡಿ, ಇದು ಟೋಟಲ್ ಮನೆಗೆ ಲೆಕ್ಕ ಇದ್ದಿದ್ದು, ಇದು ಮನೆಗೆ ಅಂಟಿಸಿದ್ರಿಂದ ಇವ್ರು ಮನೆಗೆ ಸೇರ್ಸ್ಕೊಂಡು ಕಂಬಿ ಸೇರ್ಸ್ಕೊಂಡು ಹಿಂಗೆ ಎಳ್ಕೊಂಡು ಕಾಂಪೌಂಡ್ ಇಟ್ಟಿರೋದ್ರಿಂದ ಏನಾಗಿದೆ, ಇದು ವಾಯುಮೂಲೆ ಬೆಳೀತು ಅಂತ. ಇದು ಈಶಾನ್ಯ ಮೂಲೆ ಬಂದು ಕಟ್ಟಾಯ್ತು. ನಮ್ಗೆ ವಾಯುಮೂಲೆ ಭಾರ ಬೀಳ್ತು, ಇಲ್ಲಿ ಭಾರ ಇಲ್ದಂಗೆ ಆಯ್ತು, ಜೊತೆಗೆ ಇಲ್ಲಿ ಖಾಲಿ ಜಾಗ ಆಗೋಯ್ತು. ಇದು ಮುಂದುವರ್ಸ್ಕೊಂಡು ಮನೆಯಿಂದ ಕಂಟಿನ್ಯೂ ಆಗಿರೋದ್ರಿಂದ ಮುಂದುವರ್ಸ್ಕೊಂಡು ಬೆಳೀತು ಅಂತ. ಈ ರೀತಿ ಬೆಳೆದಾಗ ನಮ್ಗೇನಾಗುತ್ತೆ, ವಾಯುಮೂಲೆ ದೋಷ ಆಗುತ್ತೆ, ವಾಯುಮೂಲೆ ಬೆಳೀತು, ವಾಯುಮೂಲೆ ಪ್ರಾಬ್ಲಮ್ ಆದಾಗ ಈ ಮನೆ ಬಂದ ಮೇಲೆ ಏನಾಗುತ್ತೆ ಅಂದ್ರೆ ಸಾಲ ಮಾಡಿಸ್ತದೆ, ಆಮೇಲೆ ಹೆಚ್ಚೆಚ್ಚು ಬಡ್ಡಿ ಕಟ್ಸೋಕೆ ಸ್ಟಾರ್ಟ್ ಮಾಡ್ಬಿಡ್ತದೆ. ನಮಗೆ ತಲೆ ಎತ್ತಕ್ಕೆ ಬಿಡಲ್ಲ, ಪ್ರಾಬ್ಲಮ್ನ ನಾವು ತಂದ್ಕೊಂಡಿದ್ದೀವಿ, ಈ ರೀತಿ ಮಾಡ್ಕೊಂಡಿದ್ದೀವಿ. ಅದಕ್ಕೆ ಈಗ ಏನು ಮಾಡಿದೀವಿ ಅಂದ್ರೆ ಇಲ್ಲಿ ಕಾಂಪೌಂಡ್ ಮೇಲೆ ಇಟ್ಟಿರೋದನ್ನ ಕ್ಲೋಸ್ ಹಿಂಗೆ, ಇದು ಬೇಡ, ತೆಗೆದು ಬಿಟ್ಟು ಇಲ್ಲೇ ಮಾಡಿರೋದು ಅದನ್ನ ಬಿಡ್ಬೇಕು, ಕಾಂಪೌಂಡ್ ಮೇಲೆ ಅಂಟಿಸ್ಬಾರ್ದು. ಜನ ಏನು ಮಾಡ್ತಾರೆ ಅಂದ್ರೆ ಕಾಂಪೌಂಡ್ ಇದೆ ಸುಮ್ಮನೆ ಎರಡು ಕಂಬ ಎಷ್ಟದೆ, ಇಲ್ಲೊಂದು ಕಂಬ ಕೊಡ್ಸಿದ್ದೀವಿ, ಇಲ್ಲೊಂದು ಕಂಬ, ಇದು ಮನೆಗೆ ಇದು ಗ್ಯಾಪ್ ಒಂದು ಅರ್ಧ ಅಡಿ ಗ್ಯಾಪ್ ಕೊಡಿಸ್ಬಿಟ್ಟು ಇಲ್ಲೇ ಏನು ಮಾಡಿದ್ದೀವಿ, ಇಲ್ಲೊಂದು ಕಂಬ, ಇಲ್ಲೊಂದು ಕಂಬ, 4 ಕಂಬ ಎಕ್ಸ್ಟ್ರಾ. ಇವ್ರು ಏನು ಮಾಡಿದ್ದಾರೆ, ಮನೆಗೆ ಸೇರ್ಸ್ಕೊಂಡು ತಗೊಂಡಿದ್ದಾರೆ. ಇಲ್ಲಿ ಏನು ಮಾಡಿದ್ದಾರೆ, ಮಳೆ ನೀರು ಮೇಲಿಂದ ಬಂದಾಗ ಮಳೆ ನೀರು ಬಂದ್ಬಿಡ್ತದೆ, ಮನೆಗೆ ಬಂದ್ಬಿಡ್ತದೆ ಅನ್ನೋ ಉದ್ದೇಶಕ್ಕೆ ಮಾಡ್ಕೊಂಡಿದ್ದಾರೆ. ಆದರೆ ಇದು ಫಾಲ್ಟು ಸಮಸ್ಯೆ ಆಗಿದೆ. ಅದಕ್ಕೆ ನಾವೇನು ಮಾಡಿದ್ವಿ, ಇಲ್ಲಿ 4 ಕಂಬ ಕೊಟ್ಬಿಟ್ಟು ಇಲ್ಲೇ ಮನೆಗೆ ಒಂದು ಅರ್ಧ ಅಡಿ ಗ್ಯಾಪ್ ಕೊಟ್ಬಿಟ್ಟು ಸಪ್ರೇಟ್ ಮಾಡ್ಬೇಕು ಅದನ್ನ. ಆಮೇಲೆ ಕಾಂಪೌಂಡ್ಗೂ ಅಂಟಿಸ್ಬಾರ್ದು, ಕಾಂಪೌಂಡ್ ಅಂಟಿಸಿದ್ರು ಅದು ಸಮಸ್ಯೆ, ಪ್ರಾಬ್ಲಮ್ಮು. ಇಲ್ಲೂ ದೋಷ ನಮ್ಗಾಗುತ್ತೆ. ಕಾಂಪೌಂಡಿಂದ ಅಲ್ಲೊಂದು ಅರ್ಧ ಅಡಿ ಗ್ಯಾಪ್ ಕೊಟ್ಬಿಟ್ಟು ಒಂದು ಇಲ್ಲಿ 2 ಕಂಬ ಕೊಟ್ಟು ಇಲ್ಲಿ 2 ಕಂಬ, 4 ಕಂಬ ಕೊಟ್ಬಿಟ್ಟು ಸಪ್ರೇಟ್ ಮಾಡ್ಬೇಕಿನ್ನ. ತಿಳ್ಕೊಳ್ಳಿ ನೀವು, ಪಾರ್ಕಿಂಗ್ ಮಾಡಿ ಆಮೇಲೆ ಇವರು ನಮ್ಗೆ ಏನೇ ಹೇಳಿ ಬಂದ್ರು, ಏನೇ ತೋರಿಸಿದ್ರು, ಎಷ್ಟು ವಿಡಿಯೋ ಹಾಕಿದ್ರು ನೋಡ್ತಾ ನೋಡ್ತಾನು ಜನ ಫಾಲ್ಟ್ ಮಾಡ್ಕೊತಾರೆ. ಹೇಳಿ ಬಂದ್ಮೇಲೆನೂ ಫಾಲ್ಟ್ ಮಾಡ್ಕೊಂಡ್ರೆ ನಾವೇನು ಮಾಡೋದು? ಪುನಃ ಇನ್ನೊಂದ್ಸರಿ ನೋಡೋಕೆ ಹೋದಾಗ ಪುನಃ ಎಲ್ಲ ಕಟ್ ಮಾಡಿಸಿ ತೆಗ್ಸಿ ಕೆಲಸ ಅಲ್ವಾ? ಅಂಟಿಸ್ಬೇಡಿ ಅಂತ ಹೇಳಿದ್ರು ಅಂಟಿಸಿರ್ತಾರೆ. ಕಾರಣ ಇವರೆಲ್ಲ ಕೆಲಸಗಾರರು. ಸರ್ ಇನ್ನೇನು ಮಾಡೋಕೆ ಸರ್, ಅಂಟಿಸ್ಬಿಡೋಣ ಬಿಡಿ, ಏನಾಗಲ್ಲ, ಖಾಲಿ ಇರ್ತದೆ, ಕೆಳಗಡೆ ಖಾಲಿ ಐತೆ, ಕೆಳಗಡೆ ಖಾಲಿ ಐತಪ್ಪ, ಮನೆಯಿಂದ ಸೇರ್ಸ್ಕೊಂಡಂಗೆ ತಗೊಂಡಿರೋದು ನಾವು. ಕೆಳಗಡೆ ಖಾಲಿ ಇರ್ತಲ್ಲ, ಸುಮ್ಮನೆ ಎರಡು ಕಂಬ ಕೊಡೋದು, ಗೋಡೆಗೆ ಸೇರಿಸ್ಕೊಡೋದು ಅಂತ ಹೇಳ್ಬಿಟ್ಟು ಗೋಡೆ ಸೇರಿಸಿರೋದು. ಇಲ್ಲೇ ಮಾಡಿದ್ರೆ ಪುನಃ ಯಾಕೆ ಉದ್ದ ಲೆಕ್ಕ ಕೊಡೋದು? ಒಂದು ಐದೈದು ಅಡಿ ಕಂಬ ಕೊಡೋಕ್ಕೆ, ಈ ಕಂಬ ಕೊಟ್ಟಿದ್ದಾರೆ ಇಲ್ಲಿ ಮೇಲೆ ಕಂಬ 3 ಅಡಿ ಕಂಬ ಕೊಟ್ಬಿಟ್ಟು ಕೂರಿಸಿರೋದು ಕಾಂಪೌಂಡ್ ಮೇಲೆ. ಅಲ್ಲೊಂದು 5 ಅಡಿ ಕಂಬ ಹಾಕಿ ಕೊಡೋದು ಅಂತ ಹೇಳ್ಬಿಟ್ಟು ಕಾಂಪೌಂಡ್ ಮೇಲೆ ಕೂರಿಸಿದ್ರು. ಅಲ್ಲೇನೈತಿ ಎಲ್ಲ ಕನೆಕ್ಟಿವಿಟಿ ತಗೊಂಡ್ಬಿಡ್ತು ಫುಲ್ಲು. ಇಲ್ಲಿ ನಮಗೆ ಇಲ್ಲಿಂದ ಕನೆಕ್ಟಿವಿಟಿ ತಗೊಂಡು ಇಲ್ಲಿ ಕನೆಕ್ಟಿವಿಟಿ ತಗೊಂತು ಎಲ್ಲ ಆಯ್ತು. ಇಲ್ಲಿ ಈ ರೀತಿ ಪ್ರಾಬ್ಲಮ್ನ ನಾವು ವಾಯು ಮೂಲೆಯಲ್ಲಿ ಅಲ್ಲ ವಾಯುವ್ಯ ಮೂಲೆಯಲ್ಲಿ ಪ್ರಾಬ್ಲಮ್ನ ಕಾರ್ ಪಾರ್ಕಿಂಗ್ ಮಾಡಕ್ಕೆ ಹೋಗಿ ಪ್ರಾಬ್ಲಮ್ನ ಮಾಡ್ಕೊಂಡಿದ್ರು. ಈ ರೀತಿನ ಮಾಡ್ಕೊಬೇಕು. ನೀವು ಯಾರಾದರೂ ಅಷ್ಟೇ ಕಾರ್ ಪಾರ್ಕಿಂಗ್ ಮಾಡ್ಬೇಕಾದ್ರೆ ಇದು ಮಾಡ್ಬೇಕಾದ್ರೆ ನಾವು ಕಾಂಪೌಂಡ್ ಸಿಕ್ತು ಕಾಂಪೌಂಡ್ ಅಂಟ್ಸೋದು, ಇಲ್ಲ ಮನೆಯಿಂದ ತಗೊಂಡ್ರೆ ತಗೊಳ್ಳಿ, ಮನೆಯಿಂದ ತಗೊಳ್ಳಿ, ನಂಗೆ ಬೇಜಾರೇ ಇಲ್ಲ. ಮನೆಯಿಂದ ಈಗ ನಮಗೆ ಆಯ್ತು ಸರ್ ನಮ್ಮ ಮನೆಯಿಂದ ತಗೋತೀವಿ ಅಂತ ಹೇಳಿದ್ರೆ ಇನ್ನೊಂದು ಆಪ್ಷನ್ಸ್ ಐತೆ ಅಲ್ಲಿ ನೋಡಿ, ನಿಮ್ಮ ಮನೆಯಿಂದಲೇ ತಗೊಳ್ಳಿ, ಪೂರ್ತಿ ಪೂರ್ತಿ ಮನೆಯಿಂದ ತಗೊಂಡ್ರೆ ನಮಗೆ ಪೂರ್ತಿ ಕಂಟಿನ್ಯೂ ತಗೋಬೇಕು ನೀವು ಅಷ್ಟೇ, ಇನ್ನೇನು ಮಾಡಬೇಕಾಗಿಲ್ಲ ನಮಗೆ. ವಾಸ್ತು ಪ್ರಕಾರ ಬರಬೇಕು, ಎಕ್ಸಲೆಂಟ್ ಬರಬೇಕು, ಚೆನ್ನಾಗಿ ಬರಬೇಕು ಅಂತ ಹೇಳಿದ್ರೆ ನೀವು ನಮಗೆ ಇದನ್ನ ಪೂರ್ತಿ ಹಿಂಗೆ ಮನೆಗೆ ಅಂಟಿಸ್ಬಿಟ್ಟು ತಗೊಳ್ಳಿ ನೀವು, ಬೇಜಾರೇ ಇಲ್ಲ. ಹಿಂಗೆ ಮನೆಗೆ ಅಂಟಿಸ್ಬಿಟ್ಟೆ ಮಾಡ್ಕೊಳ್ಳಿ, ಪೂರ್ತಿ ತಗೊಳ್ಳಿ ಇದನ್ನ ಈ ರೀತಿ ಪೂರ್ತಿ ತಗೊಳ್ಳಿ. ಇಲ್ಲಿ ನಿಲ್ಲಿಸಿ ಕಾರ್ ಪಾರ್ಕಿಂಗ್ ಇಲ್ಲಿ ಮಾಡಿ, ಕಾರ್ ಪಾರ್ಕಿಂಗ್ ಇಲ್ಲಿ ನಿಲ್ಲಿಸ್ಕೊಳ್ಳಿ, ಕಾರ್ನ ನಿಲ್ಲಿಸ್ಕೊಳ್ಳಿ ಅಂತಂದು ಇಲ್ಲಿ ಈಶಾನ್ಯದಲ್ಲಿ ಖಾಲಿ ಬಿಡಿ ಜಾಗನ, ಅಲ್ಲಿ ಏನು ನಿಲ್ಲಿಸ್ಬೇಡಿ, ನಮ್ಗೆ ಫ್ರೀ ಆಗಿರ್ಬೇಕು ಈಶಾನ್ಯದಲ್ಲಿ. ಈಶಾನ್ಯದಲ್ಲಿ ಫ್ರೀ ಮಾಡ್ಕೊಳ್ಳಿ, ಖಾಲಿ ಜಾಗ ಬಿಡಿ, ಇಲ್ಲಿ ಕಾರ್ ಪಾರ್ಕಿಂಗ್ ಮಾಡ್ಕೊಳ್ಳಿ, ಇದು ಓಕೆ. ಇದು ಮನೆಗೆ ಅಂಟಿಸ್ಬಿಟ್ಟು ತಗೊಂಡ್ರೆ ನೀವು ನಮ್ಗೆ ಕಂಬ ಕೊಡೋದು ಉಳಿತದೆ, ಎಲ್ಲ ಉಳಿತದೆ, ಆದರೆ ಪೂರ್ತಿ ತಗೋಬೇಕು. ಇಲ್ಲಿ ಏನಾಗುತ್ತೆ, ನಮಗೆ ಡಿಸೈನ್ ಕಾಣಲ್ಲ ಮನೆದು, ನಮಗೆ ಮನೆ ಕಂಬ ಕಾಣಲ್ಲ, ಮನೆ ಡೋರ್ ಕಾಣಲ್ಲ, ಮುಂದಕ್ಕೆ ಈ ಸೀಟೆ ಮುಚ್ಕೊಂಡ್ಬಿಡ್ತದೆ ಮುಂದೆ ಹಿಂಗೆ ಹಾಕ್ದಾಗ ಅಂತ ಹೇಳುವಂಥವ್ರು ಹಿಂಗೆ ಬಿಡ್ಸ್ಬಿಟ್ಟೆ ತಗೋಬೇಕು. ನಮಗೆ ಖಾಲಿ ತೋರ್ಸಲ್ಲ ಫಸ್ಟು, ಇಷ್ಟ ಬಿಟ್ಬಿಟ್ಟು ಸಪ್ರೇಟೇ ಮಾಡಿ ತಗೊಬೇಕು ನೀವು ಇಷ್ಟು ತಗೊಳ್ಳೋದಾದ್ರೆ ನೀವು. ಇಲ್ಲ ನಮಗೆ ಪೂರ್ತಿ ಬೇಕು ಅಂದರೆ ಪೂರ್ತಿ ತಗೊಳ್ಳಿ, ಪೂರ್ತಿ ಶೀಟ್ ಹಾಕ್ಸಿ. ಆಮೇಲೆ ಈಗ ನಿಮ್ಮ ಮನೆ ಅಲ್ಲೋ ಒಂದು ಫಾಲ್ಟ್ ಅಲ್ಲೋ ಒಂದು ಫಾಲ್ಟ್ಗಳು ನಮ್ಗೆ ಎಷ್ಟು ಹೇಳಿದ್ರು ಇಲ್ಲೇನು ಮಾಡ್ತಾರೆ, ಎಕ್ಸಾಂಪಲ್ಗೆ ಇಲ್ಲಿ ಒಂದು 3 ಅಡಿ ತಗೊಂಡಿರ್ತಾರೆ, ಈ ಮನೆದು ಸಜ್ಜೆ ಎಲ್ಲ 3 ಅಡಿ ಬಂದಿರ್ತದೆ, ಇಲ್ಲೊಂದು ಹೊರಗಡೆ 3 ಅಡಿ ಸಜ್ಜೆ ಬಂದಿರ್ತದೆ. ಇವ್ರು ಏನು ಮಾಡ್ಬಿಡ್ತಾರೆ, ಶೀಟ್ ತಗೊಬೇಕಾದ್ರೆ ಈ ಗೋಡೆ ನೇರಕ್ಕೆ ಮಾತ್ರ ತಗೊಂಬಿಡೋದು. ಹಿಂಗೆ ಮಾಡಬೇಡಿ, ಇಲ್ಲಿ 3 ಅಡಿ ಏನು ಬಂದಿರೋ ಸಜ್ಜೆ ಇದೇ ನೇರ ಕಂಟಿನ್ಯೂ ಆಗಬೇಕು, ಇಲ್ಲಿ ಇದೇ ನೇರ ಕಂಟಿನ್ಯೂ ಆಗಬೇಕು. ನಮಗೆ ಪೂರ್ತಿ ಆಗ ನಮಗೆ ಬಾಕ್ಸ್ ಥರ ಸಿಕ್ಬಿಡ್ತದೆ ಮನೆದು. ಇದು ಪೂರ್ತಿ ಸಜ್ಜೆ ಏನು RCC ಬಂದಿರ್ತದೆ, ನಮ್ಗೆ RCC level ಹೊರಗಡೆ ಬಿಟ್ಟಿರ್ತೀವಲ್ಲ, ಸಜ್ಜೆ ಹೊರಗಡೆ ಒಂದು 2 ಅಡಿ ಬಿಟ್ಟಿರ್ತೀರೋ, 1 ಅಡಿ ಬಿಟ್ಟಿರ್ತೀರೋ, ಅರ್ಧ ಅಡಿ ಬಿಟ್ಟಿರ್ತೀರೋ, ಅಷ್ಟು ಸಜ್ಜೆ ನೇರವರೆಗೂ ನಾವು ಸೀಟ್ ತಗೊಳ್ಳೇಬೇಕು. ಹಂಗೆ ಕಂಟಿನ್ಯೂಟಿ ಮಾಡಿದಾಗಲೇ ನಮ್ಗೆ ಇದಾಗೋದು. ಇಲ್ಲ ಇಲ್ಲಿ ಕಟ್ ಮಾಡ್ಕೊಂಡು ಅಲ್ಲೊಂದು ಅರ್ಧ ಅಡಿ ಕಟ್ ಮಾಡಿದಾಗ ಅದು ಪ್ರಾಬ್ಲಮೇ, ಚಿಕ್ಕ ಚಿಕ್ಕದಾಗಿ ಪ್ರಾಬ್ಲಮ್ ಆಯ್ತಾ ಇರ್ತದೆ. ಅದು ದೊಡ್ಡದಾಗಿಲ್ಲ ಅಂದರೆ ಇದು ಮಾತ್ರ ದೊಡ್ಡದಾಗೆ ಪ್ರಾಬ್ಲಮ್ ಕೊಡುತ್ತೆ, ದೊಡ್ಡದಾಗಿ ಏಟ್ ಕೊಡುತ್ತೆ, ಸರಿ ದೊಡ್ಡದಾಗೇನೆ ಸಾಲ ಮಾಡಿಸ್ತದೆ, ದೊಡ್ಡದಾಗೇನೆ ಬಡ್ಡಿ ಕಟ್ಟಿಸ್ತದೆ, ಲಾಸ್ಟ್ ಹೋಯ್ತಾ ಹೋಯ್ತಾ ಮನೆನೂ ಮಾಡಿಸ್ಬೋದು. ಈ ರೀತಿ ಪ್ರಾಬ್ಲಮ್ಗಳನ್ನ ಮಾಡ್ಕೋಬೇಡಿ ಮನೆ ಕಟ್ಬೇಕಾದ್ರೆ. ಈ ರೀತಿ ಪ್ರಾಬ್ಲಮ್ಗಳನ್ನ ಸಮಸ್ಯೆಗಳನ್ನ ತಂದ್ಕೊಂಬೇಡಿ. ಯಾರೋ ಹೇಳಿದ್ರು ಒಂದು 2 ಕಂಬ ಉಳಿತದೆ, ಇನ್ನೇನೋ ಕೆಲಸ ಬೇಗ ಆಗ್ಬಿಡುತ್ತೆ ಸರ್, ಸುಮ್ಮನೆ ಯಾಕೆ ಪುನಃ ಕೆಳಗಡೆ ಕಂಬ, ಹಿಂಗೆ ಕೆಳಗಡೆಯಿಂದ ಕಂಬ ಬಂದರೆ ಓಡಾಡ್ಬೇಕಾದ್ರೆ ಡಿಸ್ಟರ್ಬೆನ್ಸ್ ಅಂತೆ, ಈ ಕಡೆ ಕಂಬ ಕೊಡಿದ್ರೆ ಓಡಾಡ್ಬೇಕಾದ್ರೆ ಡಿಸ್ಟರ್ಬೆನ್ಸ್ ಅಂತೆ. ನಾವು ಏನು ಡಿಸ್ಟರ್ಬೆನ್ಸು, ಏನಕ್ಕಪ್ಪ ಡಿಸ್ಟರ್ಬೆನ್ಸ್ ಮಾಡ್ಕೊಳ್ಳಿ, ಡಿಸ್ಟರ್ಬೆನ್ಸ್ ಇಲ್ದಂಗೆ ಮಾಡ್ಬಿಟ್ಟು ಇಲ್ಲಿ ಸಾಲ ಮಾಡ್ಕೊಂಡು ಬಡ್ಡಿ ಕಟ್ಕೊಂಡು ನಾವು ಈ ದೋಸೆ ಮಾಡ್ಕೊಳ್ಳೋದಾ? ಇಲ್ಲ ನೀವು ಪೂರ್ತಿ ತಗೊಳ್ಳಿ ಸರ್, ಆಯಿತು ಮನೆಗೆ ಅನ್ಸಲಿ ಪೂರ್ತಿ ತಗೊಳ್ಳಿ ಅಂತಂದ್ರು ಸರ್ ಮನೆ ಡಿಸೈನ್ ಕಾಣಲ್ಲ. ನಾವು ಯಾವ ಕಡೆ ಹೋಗೋದು, ಏನು ಮಾಡೋದು, ಎಷ್ಟು ಹೇಳಿದ್ರು ಕೇಳಲ್ಲ. ಆಯಿತು ಬಿಟ್ಬಿಡಿ ಸರ್, 1 ವರ್ಷ 2 ವರ್ಷ ನೋಡಿ ನಿಮಗೆ ಅನುಭವ ಆಗುತ್ತೆ, ಆಮೇಲೆ ಬೇಕಾದ್ರೆ ಕಟ್ ಮಾಡಿಸಿ ತಗೊಳ್ಳಿ ಅಂತ. ಇಲ್ಲ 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 ಹಂಗಾಗಲ್ಲ ಬಿಡಿ, ಸುಮ್ಮನೆ ಯಾಕೆ ಈಗಲೇ ಪ್ರಾಬ್ಲಮ್ ಸಮಸ್ಯೆಗಳಾಗಿದೆ, ಆಗ್ತಾಯಿದೆ, ಸಾಲ ಆಗ್ತಾಯಿದೆ, ಬಡ್ಡಿ ಕಟ್ಟಂಗೆ ಆಗ್ತಾಯಿದೆ, ಪ್ರಾಬ್ಲಮ್ ಆಗ್ತಾಯಿದೆ, ಗೊತ್ತಾಗ್ತಾಯಿದೆ, ಕಟ್ ಮಾಡಿಸ್ಕೊಂಡು ತೆಗಿಬಿಡ್ತೀವಿ ಅಂತ. ಈ ರೀತಿ ಎರಡೆರಡು ಕೆಲಸ ಅಂತ ಮಾಡ್ಕೋಬೇಡಿ ದಯವಿಟ್ಟು. ಈಗ ನಾನು ವೀಡಿಯೋಗಳನ್ನ ನೋಡಿ ಈ ರೀತಿ ಚೇಂಜ್ ಮಾಡ್ಕೊಳ್ಳಿ. ಅಕಸ್ಮಾತ್ ನಿಮ್ಮ ಮನೆಗಳಲ್ಲಿ ಏನಾದ್ರು ಇದ್ರೂ ನಿಮ್ಗೆ ಅನುಭವ ಆದರೆ ನೋಡಿ ವಿಡಿಯೋದಲ್ಲಿ ನೀವು ಬಡ್ಡಿ ಕಟ್ತಾ ಇದ್ರೆ ಕಂಟಿನ್ಯೂಟಿ ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ಮನೆನ ಬಿಡಿಸ್ಬಿಡಿ, ಅಂಟಿಸ್ಬೇಡಿ. ಇಷ್ಟೇ ಕಂಟಿನ್ಯೂ ಮಾಡ್ಬೇಕು, ಇಲ್ಲ ಅಂಟಿಸ್ಬೇಕು. ಕಾಂಪೌಂಡ್ ಮೇಲೆ ಇಟ್ಟರು ದೋಸೆನೇ ಅದು. ಕಾಂಪೌಂಡಿಂದ ಬಿಟ್ಬಿಟ್ಟು ಒಳಗಡೆ ಒಂದು ಅರ್ಧ ಅಡಿ ಏನಾದ್ರು ಬಿಟ್ಟು ಒಳಗಡೆ ಹಾಕಬೇಕು, ಟಚ್ ಮಾಡಬಾರ್ದು ಕಾಂಪೌಂಡ್ಗೆ. ಈಸಿ ಆಗುತ್ತೆ ನಮಗೆ ಅಂತ ಕಾಂಪೌಂಡ್ ಮೇಲೆ ಕಟ್ಬಿಡೋದು, ಕಾಂಪೌಂಡ್ ಮೇಲೆ ಸೇರಿಸ್ಕೊಂಡಾಗ ಹಾಕೊಳ್ಳೋದು, ಅದು ಮಾಡಬಾರ್ದು. ಕಾಂಪೌಂಡ್ ಅಂತ ಯಾಕೆ ಸಪ್ರೇಟ್ ಮನೆಗೆ ಒಂದು ಬೇಲಿ ತರೋದು, ಆ ಸಪ್ರೇಟ್ ಬರ್ಬೇಕು, ಮನೆ ಸುತ್ತ ಸಪ್ರೇಟ್ ಬರ್ಬೇಕು. ನಮಗೆ ಪಾಸಿಟಿವ್ ಎನರ್ಜಿ ಎಲ್ಲ ಕಡೆನೂ ಕ್ರಿಯೇಟ್ ಆಗಿ ಎಲ್ಲೂ ಡಿಸ್ಟರ್ಬೆನ್ಸ್ ಇಲ್ದಂಗೆ ಮನೆ ಸುತ್ತ ಓಡಾಡ್ತಾ ಇರಬೇಕು. ಈ ರೀತಿ ಇದ್ದಾಗಲೇ ನಮಗೆ ಅಲ್ಲಿ ನಮಗೆ ಎನರ್ಜಿ ಕ್ರಿಯೇಟ್ ಆಗೋದು, ನಮಗೆ ಸುಖವಾಗಿ ಸಂತೋಷವಾಗಿ ಮನೇಲಿ ನೆಮ್ಮದಿಯಾಗಿರೋಕ್ಕೆ ಅನುಕೂಲ ಮಾಡಿಕೊಡ್ತದೆ. ನಮ್ಗೆ ಎಷ್ಟೇ ಸಾಲ ಇದ್ರೂ ತೀರ್ಸೋಕ್ಕೆ ಅನುಕೂಲ ಮಾಡಿಕೊಡ್ತದೆ, ಅಲ್ಲಿ ಪಾಸಿಟಿವ್ ಎನರ್ಜಿನ ಕ್ರಿಯೇಟ್ ಮಾಡಿಕೊಡುತ್ತೆ. ಅರ್ಥ ಆಯ್ತಾ ವೀಕ್ಷಕರೇ? ಈ ರೀತಿ ನೀವು ತಪ್ಪು ಮಾಡೋಕ್ಕೆ ಹೋಗಬೇಡಿ. ಹೊಸ ಮನೆ ಕಟ್ತಾ ಇರೋರಿಗೆ, ಅಕಸ್ಮಾತ್ ಈಗ ಸ್ಟಾರ್ಟ್ ಮಾಡ್ತಾ ಇರೋರಿಗೆ ಯಾರು ಇದ್ದರೆ ಅವ್ರಿಗೆ ಈಗ ಆಲ್ಮೋಸ್ಟ್ ಎಲ್ಲರಿಗೂ ಪಾರ್ಕಿಂಗ್ ಜಾಗ ಬೇಕೇ ಬೇಕು. ಮೊದಲು ಪಾರ್ಕಿಂಗ್ ಅಂತ ಯೋಚನೆ ಮಾಡ್ತಾ ಇರಲಿಲ್ಲ. ಈಗ ಆಲ್ಮೋಸ್ಟ್ ಮನೆಗೆ 1 2 3 ಗಾಡಿ, ಒಬ್ಬೊಬ್ಬರಿಗೆ 2-2 ಗಾಡಿ 3-3 ಗಾಡಿ ಆಗ್ಬಿಟ್ಟಿದೆ. ಪಾರ್ಕಿಂಗ್ ಜಾಗ ಬೇಕೇ ಬೇಕು. ಅದಕ್ಕೊಂದು ಇದ್ದರೆ ಇದನ್ನ ಕಳಿಸಿ ವೀಡಿಯೋನ ಯಾರಿಗಾರು ಮನೆ ಕಟ್ತಿರೋರಿಗೆ, ಈಗ ಯಾರು ಸ್ಟಾರ್ಟ್ ಮಾಡ್ತಾ ಇರೋರಿಗೆ, ಕೆಲಸ ಮಾಡ್ತಾ ಇರೋರಿಗೆ ಅನುಕೂಲ ಆಗಲಿ, ಅವ್ರಿಗೆ ಒಳ್ಳೇದಾಗಲಿ ಎಲ್ಲರಿಗೂ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವು ಶೇರ್ ಮಾಡಿದ್ರೆ ಅವ್ರಿಗೆ ವೀಡಿಯೋಗಳನ್ನ ನಿಮಗೂ ಪುಣ್ಯ ಪ್ರಾಪ್ತಿಯಾಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ವೀಕ್ಷಕರೇ, ಇದೇ ರೀತಿ ನನ್ನ ಯೂಟ್ಯೂಬ್ ವೀಡಿಯೋಗಳನ್ನ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ನಂದು ಯೂಟ್ಯೂಬಲ್ಲಿ Shree venkatesh guruji ಅಂತ ಚಾನಲು, ಯೂಟ್ಯೂಬ್ ಚಾನಲ್ ಇದೆ. ನಿಮ್ಗೆ ಯಾವ್ದಾದ್ರು ವಾಸ್ತು ಸಲಹೆ ಬೇಕು, ಜೊತೆಗೆ ಜಾತಕದ್ದು, ಗಂಡು ಹೆಣ್ಣುದು, ಮ್ಯಾಚ್ ಮೇಕಿಂಗ್ದು ಯಾವ್ದಾದ್ರು ಇದ್ದರೆ ನೋಡಿ ತಿಳಿಸ್ಕೊಡ್ತೀವಿ. ಒಳ್ಳೆಯದಾಗಲಿ, ನಮಸ್ಕಾರ.